ನಮಸ್ಕಾರ. ಅಚಾನಕ್ಕಾಗಿ ನಡೆಯಿತು ದೊಡ್ಡ ಮೀಟಿಂಗ್, ಗಂಭೀರ್ ಔಟ್, ಕೊಹ್ಲಿ ರೋಹಿತ್ ಬಗ್ಗೆ ದೊಡ್ಡ ನಿರ್ಧಾರ ತೆಗೆದುಕೊಂಡಿತು ಬಿಸಿಸಿಐ, ಅಭಿಮಾನಿಗಳು ಶಾಕ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ವಿರಾಟ್ ಮತ್ತು ರೋಹಿತ್ರ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಭಾರತೀಯ ಕ್ರಿಕೆಟ್ ತಂಡದಲ್ಲಿ ಎಲ್ಲವೂ ಸರಿ ಇಲ್ಲ ಎಂಬ ಸುದ್ದಿ ಬೆನ್ನಲ್ಲೇ ಇದೀಗ ಮತ್ತೊಂದು ಸ್ಫೋಟಕ ವರದಿಯೊಂದು ಬಹಿರಂಗವಾಗಿದೆ. Team india ದ ಕೋಚ್ Gautam Gambhir ಹಾಗೂ ಹಿರಿಯ ಆಟಗಾರರಾದ Virat Kohli ಹಾಗೂ ರೋಹಿತ್ ಶರ್ಮಾರವರ ಜೊತೆ ವೈಮನಸ್ಸು ಹೊಂದಿದ್ದಾರೆ ಎಂದು ವರದಿಯಾಗಿದೆ. ಇದೇ ಕಾರಣಕ್ಕಾಗಿ ಇದೀಗ ಬಿಸಿಸಿಐ ತುರ್ತು ಸಭೆಯನ್ನ ಕೂಡ ಕರೆದಿದೆ. ಸ್ನೇಹಿತರೆ, Virat Kohli ಹಾಗೂ Rohith Sharma ತಂಡದ ಹಿತಾಸಕ್ತಿಗಾಗಿ ಕೋಚ್ Gautam Gambhir ಜೊತೆ ಹೊಂದಿಕೊಂಡು ಹೋಗುತ್ತಿದ್ದಾರೆ. ಆದರೆ ಈ ಮೂವರ ನಡುವೆ ಭಿನ್ನಾಭಿಪ್ರಾಯಗಳಿವೆ. ಇದಲ್ಲದೆ ಸಂವಹನದ ಕೊರತೆಯೂ ಕೂಡ ಬೆಳೆಯುತ್ತಿದೆ ಎಂದು ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿರುವ ಬಿಸಿಸಿಐ ಇದೀಗ ವೈಜಾಗ್ನಲ್ಲಿ ವಿಶೇಷ ಸಭೆಯನ್ನ ಕರೆದಿದೆ. ಈ ಸಭೆಯಲ್ಲಿ Team india ದ ಮುಖ್ಯ ಕೋಚ್ Gautam Gambhir ಹಾಗೂ ಆಯ್ಕೆ ಸಮಿತಿಯ ಮುಖ್ಯಸ್ಥ Ajith Agarkar ಮತ್ತು ಐಸಿಸಿನ ಅಧ್ಯಕ್ಷ ಜೈಶಾ ಕೂಡ ಭಾಗವಹಿಸಲಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಇನ್ನು ಅತ್ತ ಮೂರನೇ ODI ಪಂದ್ಯ ನಡೆಯಲಿರುವುದು ಕೂಡ ವೈಜಾಗ್ನಲ್ಲಿ. ಹೀಗಾಗಿ Virat Kohli ಹಾಗೂ ರೋಹಿತ್ ಶರ್ಮಾರವರನ್ನ ಸಹ ಈ ಸಭೆಗೆ ಕರೆಯುವ ಸಾಧ್ಯತೆಯನ್ನ ತಳ್ಳಿ ಹಾಕುವಂತಿಲ್ಲ ಸ್ನೇಹಿತರೆ. ಹಾಗೂ Gautam Gambhir ಭಾರತ ತಂಡದ ಮುಖ್ಯ ಕೋಚ್ ಆದ ಬಳಿಕ Team india ದಲ್ಲಿ ಮಹತ್ವದ ಬದಲಾವಣೆಗಳಾಗಿವೆ. ಅದರಲ್ಲಿಯೂ Rohith Sharma ಹಾಗೂ Virat Kohli ಟೆಸ್ಟ್ ಕ್ರಿಕೆಟ್ಗೆ ದಿಢೀರ್ ನಿವೃತ್ತಿ ಘೋಷಿಸಲು ಗಂಭೀರ್ ನೇರ ಕಾರಣ ಎಂದು ಅಭಿಮಾನಿಗಳು ಆರೋಪಿಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ Gautam Gambhir Virat Kohli ಹಾಗೂ ರೋಹಿತ್ ಶರ್ಮಾರವರನ್ನ ಏಕದಿನ ತಂಡದಿಂದಲೂ ಹೊರಹಾಕಲು ಬಯಸುತ್ತಿದ್ದಾರೆ ಎಂಬ ಸುದ್ದಿಗಳು ಕೂಡ ಹರಿದಾಡುತ್ತಿವೆ. ಆದರೆ ಇದೀಗ ಈ ದಿಗ್ಗಜ ಆಟಗಾರರ ಭರ್ಜರಿ ಪ್ರದರ್ಶನದ ಮೂಲಕ ಗಂಭೀರ್ ಅವರ ಎಲ್ಲ ಲೆಕ್ಕಾಚಾರಗಳು ಬುಡಮೇಲಾಗುತ್ತಿವೆ. ಸ್ನೇಹಿತರೆ, ಇತ್ತ ಲೆಕ್ಕಾಚಾರ ಕೆಳಗಾಗುತ್ತಿದ್ದಂತೆ Gautam Gambhir ಹಾಗೂ Virat Kohli ಮತ್ತು ರೋಹಿತ್ ಶರ್ಮಾರವರ ಜೊತೆ ಒಡಕು ಮೂಡಲಾರಂಭಿಸಿದೆ ಎಂದು ವರದಿಯಾಗಿದೆ. ಇದರಿಂದಾಗಿ Team india ದಲ್ಲಿ ಆಂತರಿಕ ಸಮಸ್ಯೆ ತಲೆದೋರುವ ಸಾಧ್ಯತೆಗಳನ್ನು ಮನಗಂಡಿರುವ ಬಿಸಿಸಿಐ ಈ ಹಂತದಲ್ಲಿ ಇದೀಗ ತುರ್ತು ಸಭೆಯನ್ನ ಕರೆಯಲಾಗಿದೆ. ಸ್ನೇಹಿತರೆ, ಒಟ್ನಲ್ಲಿ Gautam Gambhir ಭಾರತ ತಂಡದ ಮುಖ್ಯ ಕೋಚ್ ಆದ ಬಳಿಕ ತಂಡದಲ್ಲಿ ಯಾವುದು ಸರಿ ಇಲ್ಲ ಎಂಬುದಂತೂ ಸತ್ಯ. ಸ್ನೇಹಿತರೆ, ಕೊಹ್ಲಿ ರೋಹಿತ್ ನಿವೃತ್ತಿಯಿಂದ ಹಿಡಿದು ತಂಡದಲ್ಲಿ ಯುವ ಆಟಗಾರರಿಗೆ ಪದೇ ಪದೇ ಚಾನ್ಸ್ ನೀಡುತ್ತಿರುವುದು ಇದಕ್ಕೆ ಸ್ಪಷ್ಟ ಉದಾಹರಣೆಯಾಗಿದೆ. ಇನ್ನಾದರೂ ಗಂಭೀರ್ ತಮ್ಮ ತಪ್ಪನ್ನ ತಿದ್ದುಕೊಂಡು ಹಿರಿಯ ಆಟಗಾರರೊಂದಿಗೆ ಹೊಂದಿಕೊಂಡು ಹೋಗ್ತಾರಾ ಅನ್ನೋದನ್ನ ಕಾದು ನೋಡೋಣ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.